ರತ್ನಾಕರಾಂ ಧೌತಪದಾಂ ಹಿಮಾಲಯ ಕಿರೀಟಿನೀಂ ಬ್ರಹ್ಮರಾಜಶ್ರೀ ರತ್ನಾಢ್ಯಾಂ ವಂದೇ ಭಾರತ ಮಾತರಂ. ನರೇಂದ್ರರ ಕನಸಿನ ಭಾರತ ವಿಶೇಷ ಸರಣಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ಪ್ರಸಾದ್. Swami vivekananda ರ ಕುರಿತಂತೆ ಮಾತನಾಡಬೇಕು ಅಂತಂದರೆ ಅದೊಂದು ರೀತಿ ಎಲ್ಲಿಲ್ಲದಂತಹ ಸಂತೋಷ, ಉತ್ಸಾಹ, ಚೈತನ್ಯ, ಚಿಲುಮೆ ಎಲ್ಲವೂ ಒಂದೇ ಬಾರಿಗೆ ಆವರಿಸ್ಕೊಂಡ್ಬಿಡುತ್ತೆ. ಯಾಕೆ ಅಂತಂದರೆ ಈ ವ್ಯಕ್ತಿಯ ವ್ಯಕ್ತಿತ್ವನೇ ಅಂಥದ್ದು. Swami vivekananda ರು ಜನಿಸಿ ನೂರ ಅರವತ್ತು ವರ್ಷಗಳೇ ಆಗೋಗಿದೆ. ಆದರೂ ಕೂಡ Swami vivekananda ರು ಯಾಕೆ ಇಷ್ಟೊಂದು ಫೇಮಸ್ಸು ಅನ್ನೋ ಪ್ರಶ್ನೆ ನನ್ನಲ್ಲಿ ಹಲವಾರು ಬಾರಿ ಕಾಡ್ತಾ ಇರುತ್ತೆ. ಬಹುಶಃ ಅನೇಕರಿಗೆ ಇದೇ ಪ್ರಶ್ನೆ ಕಾಡ್ತಾ ಇರಬಹುದು. ಇದಕ್ಕೆ ಉತ್ತರ ಹುಡುಕ್ತಾ ಹೊರಟಾಗ ನನ್ನಲ್ಲಿ ಮತ್ತದೇ ಎರಡು ಮೂರು ಪ್ರಶ್ನೆಗಳು ಉದ್ಭವ ಆಗ್ತಾ ಬಂತು. ಒಂದು, Swami vivekananda ರು ಒಬ್ಬ ಸಂತರಾಗಿದ್ದರು, ಒಬ್ಬ ಸನ್ಯಾಸಿಯಾಗಿದ್ದರು ಅನ್ನೋ ಕಾರಣಕ್ಕೋಸ್ಕರ ಸ್ವಾಮೀಜಿ ಫೇಮಸ್ಸ ಅನ್ನೋದನ್ನು ನೋಡೋದಾದರೆ ಇಲ್ಲ, ಅವರ ಕಾಲದಲ್ಲೇ ಇನ್ನೂ ಅನೇಕರು ಸಂತರಿದ್ದರು, ಸನ್ಯಾಸಿಗಳಿದ್ರು. ಆದರೂ ಕೂಡ ಸ್ವಾಮೀಜಿ ಅವರೆಲ್ಲರಿಗಿಂತ ಫೇಮಸ್ಸು ಯಾಕೆ? ಪ್ರಶ್ನೆ ಎರಡು, ಸ್ವಾಮೀಜಿ ವಿದೇಶಕ್ಕೆ ಹೋಗಿದ್ರು, ಭಾರತದ ಪರವಾಗಿ ವಿದೇಶದಲ್ಲಿ ಮಾತನಾಡಿದ್ರು ಅನ್ನೋ ಕಾರಣಕ್ಕೋಸ್ಕರ ಸ್ವಾಮೀಜಿ ಫೇಮಸ್ಸ ಅನ್ನೋದನ್ನ ನೋಡೋದಾದರೆ ಇಲ್ಲ, ಸ್ವಾಮೀಜಿಯವರ ಕಾಲದಲ್ಲೇ ಇನ್ನೂ ಅನೇಕರು ವಿದೇಶಕ್ಕೆ ಹೋಗಿದ್ರು, ಭಾರತದ ಪರವಾಗಿ ಅವರೂ ಕೂಡ ಮಾತನಾಡಿದ್ರು. ಆದರೂ ಕೂಡ ಸ್ವಾಮೀಜಿ ಅವರೆಲ್ಲರಿಗಿಂತ ವಿಭಿನ್ನರಾಗಿ ನಿಲ್ತಾರೆ ಯಾಕೆ? ಪ್ರಶ್ನೆ ಮೂರು, ಸ್ವಾಮೀಜಿ ಪ್ರಖರ ವಾಗ್ಮಿಯಾಗಿದ್ರು, ತುಂಬ ಅದ್ಭುತವಾದಂತಹ ಭಾಷಣಗಳನ್ನು ಮಾಡ್ತಿದ್ರು ಅನ್ನೋ ಕಾರಣಕ್ಕೋಸ್ಕರ ಸ್ವಾಮೀಜಿ ಫೇಮಸ್ ಅನ್ನೋದನ್ನು ನೋಡೋದಾದರೆ ಸ್ವಾಮೀಜಿಯವರ ಕಾಲದಲ್ಲೇ ಇನ್ನೂ ಅನೇಕರು ಅದ್ಭುತವಾದಂತಹ ಭಾಷಣವನ್ನು ಮಾಡ್ತಾ ಇದ್ರು. ಆದರೂ ಕೂಡ ಸ್ವಾಮೀಜಿ ಅವರೆಲ್ಲರಿಗಿಂತ ಶ್ರೇಷ್ಠರಾಗಿ ನಿಲ್ತಾರೆ, ವಿಭಿನ್ನರಾಗಿ ನಿಲ್ತಾರೆ ಯಾಕೆ? ಈ ಪ್ರಶ್ನೆಗಳಿಗೆ ಉತ್ತರ ಹುಡುಕ್ತಾ ಹೋದಾಗ ನಮಗೆ ಗೊತ್ತಾಗುತ್ತೆ ಯಾಕೆ ಸ್ವಾಮೀಜಿ ಇಷ್ಟೊಂದು ಫೇಮಸ್ಸು ಅಂತ. ಇದಕ್ಕೆ ನಾವು ಮಾಡಬೇಕಾಗಿರೋದೇನಪ್ಪ ಅಂತಂದರೆ Swami Vivekananda ರ ಜೀವನವನ್ನು ತಿಳ್ಕೊಳ್ಳುವಂಥ ಒಂದು ಚಿಕ್ಕ ಪ್ರಯತ್ನ. ಸ್ವಾಮೀಜಿಯ ಬಗ್ಗೆ ಮಾತನಾಡಬೇಕು ಅಂತಂದರೆ ಅದೊಂದು ರೀತಿಯ ಸಮುದ್ರ ಇದ್ದ ಹಾಗೆ. ನಾವು ಸಮುದ್ರದ ದಡದಲ್ಲಿ ನಿಂತ್ಕೊಂಡು ಹೇಗೆ ಎಲ್ಲಿ ನೋಡಿದರೂ ನಮಗೆ ನೀರು ಕಾಣಿಸುತ್ತೋ ಹಾಗೆ ಸ್ವಾಮೀಜಿಯ ಜೀವನ ಕೂಡ. ಅದನ್ನು ಎಲ್ಲಿಂದ ಪ್ರಾರಂಭ ಮಾಡಿ ಎಲ್ಲಿಗೆ ಮುಗಿಸ್ಬೇಕು ಅನ್ನೋದೇ <clears throat> ದೊಡ್ಡ ಪ್ರಶ್ನೆ.
ಸ್ವಾಮೀಜಿ ಬಗ್ಗೆ ಯಾರಾದರೂ ನಿಮಗೆ ಪೂರ್ತಿಯಾಗಿ ಹೇಳ್ತಿದ್ದಾರೆ ಅಥವಾ ಸ್ವಾಮೀಜಿ ಬಗ್ಗೆ ನಾನು ತುಂಬ ತಿಳ್ಕೊಂಡು ಬಿಟ್ಟಿದ್ದೀನಿ ಅಂತ ಯಾರಾದರೂ ಹೇಳಿದರೆ ಮೊದಲನೇ ಸುಳ್ಳು ಅವರು ಅಲ್ಲೇ ಹೇಳಿದ್ದಾರೆ ಅಂತ ಹೇಳಿ. ಯಾಕೆ ಅಂತಂದರೆ ಸ್ವಾಮೀಜಿಯ ಜೀವನದಲ್ಲಿ ಇಂಥದ್ದು ನಡೆದಿಲ್ಲ ಅಂತ ಹೇಳಿ ಹೇಳೋಕ್ಕಾಗೋದಿಲ್ಲ. ಹಾಗೆಯೇ ನಡೆದಿರುವ ಎಲ್ಲ ಘಟನೆಗಳು ಉಲ್ಲೇಖ ಆಗಿರಲೇಬೇಕು ಅಂತ ಕೂಡ ಎಲ್ಲೂ ಇಲ್ಲ. ಆ ಥರದ ಒಂದು ವಿಶೇಷ ವ್ಯಕ್ತಿತ್ವದ ವ್ಯಕ್ತಿ, ವೀರ ಸನ್ಯಾಸಿ, ಸಿಡಿಲ ಸಂತ ಯಾರಾದರೂ ಇದ್ದರೆ ಅದು ಸ್ವಾಮಿ vivekananda ರು. ಈ ವ್ಯಕ್ತಿಯ ಜೀವನ ಪ್ರಾರಂಭ ಆಗುವಂಥದ್ದು ಕೋಲ್ಕತ್ತಾದಲ್ಲಿ. ಅಲ್ಲಿನ ಅಟಾರ್ನಿ ಜನರಲ್ ಆಗಿದ್ದಂತಹ ವಿಶ್ವನಾಥ ದತ್ತರು, ಹಾಗೆಯೇ ಅವರ ಪತ್ನಿ ಭುವನೇಶ್ವರಿ ದೇವಿ, ಇವರಿಬ್ಬರಿಗೆ ಒಂದು ಗಂಡು ಮತ್ತು ಹೆಣ್ಣು ಮಗು ಇತ್ತು. ಅಚಾನಕ್ಕಾಗಿ ಆ ಎರಡು ಮಕ್ಕಳು ತೀರ್ಕೊಂಡ್ರು. ಮತ್ತೆ ಮೂರು ಜನ ಹೆಣ್ಣು ಮಕ್ಕಳ ಜನಿಸುತ್ತಾರೆ. ಸಹಜವಾಗಿ ಒಂದು ಗಂಡು ಸಂತಾನ, ಪುತ್ರ ಸಂತಾನ ಬೇಕು ಅನ್ನೋ ಅನ್ನುವಂಥದ್ದು ಎಲ್ಲರ ಬಯಕೆ. ಅದೇ ಕಾರಣಕ್ಕೆ ಈ ಹೆಣ್ಣುಮಗಳು ಕಾಶಿಯ ವೀರೇಶ್ವರನಿಗೆ ಒಂದು ಅಭಿಷೇಕ ಮಾಡಿಕೊಡ್ತೀನಿ ಅಂತ ಹೇಳಿ ಒಂದು ಹರಕೆಯನ್ನು ಹೊತ್ಕೊಳ್ತಾಳೆ. ಕೆಲವು ದಿನಗಳ ನಂತರ ಒಂದು ಮುದ್ದಾದಂತಹ ಗಂಡು ಮಗುವಿನ ಜನನ ಆಗುತ್ತೆ. ಆ ಮಗು ಎಷ್ಟು ಚೆನ್ನಾಗಿತ್ತು ಅಂತಂದರೆ ಮಕ್ಕಳೇ ಚೆನ್ನಾಗಿರ್ತಾರೆ, ಅದರಲ್ಲೂ ಈ ಮಗುವಂತೂ ಅಷ್ಟು ಮುದ್ದಾಗಿತ್ತು. ಇದನ್ನು ಯಾರಾದರೂ ನೋಡಿದರೆ ಎತ್ಕೊಂಡೊಂದು ಮುತ್ತು ಕೊಡಬೇಕು ಅಂತ ಹೇಳಿ ಅನಿಸ್ತಾ ಇತ್ತು. ಅಷ್ಟು ಮುದ್ದಾಗಿದ್ದಂತಹ ಮಗು ಇದು. ಕಾಶಿಯ ವೀರೇಶ್ವರನ ಕೃಪೆಯಿಂದ ಜನಿಸಿದ್ರಿಂದ ಇದಕ್ಕೆ ವೀರೇಶ್ವರ ಅಂತ ಹೇಳಿ ನಾಮಕರಣ ಮಾಡಿದರು. ನಂತರ ಕೆಲವು ದಿನಗಳಾದ ಮೇಲೆ ಆ ಮಗುವಿನ ಹೆಸರನ್ನು ನರೇಂದ್ರನಾಥ ದತ್ತ ಅಂಥೇಳಿ ಬದಲಾವಣೆ ಮಾಡಿದರು. ನರೇಂದ್ರನಾಥ ದತ್ತ ಕರೆಯೋದಕ್ಕೆ ತುಂಬ ಉದ್ದ ಆಗುತ್ತೆ ಅನ್ನೋ ಕಾರಣಕ್ಕೆ ಎಲ್ಲರೂ ಆ ಮಗುವಿಗೆ ನರೇನ್ ನರೇನ್ ಅಂತ ಹೇಳಿ ಕರೀತಾ ಇದ್ರು. ಮಗು ತುಂಬ ಚೆನ್ನಾಗಿತ್ತು. ಅವರ ತಾಯಿ ಕೂಡ ಅಷ್ಟೇ ದೈವ ಭಕ್ತಳಾಗಿದ್ಲು. ಪ್ರತಿನಿತ್ಯ ಮನೆಯಲ್ಲಿ ಭಗವದ್ಗೀತೆ ಇರ್ಬೋದು ಅಥವಾ ಆಧ್ಯಾತ್ಮದ ಕುರಿತಂತೆ ಚಿಂತನೆಗಳು, ಚರ್ಚೆಗಳು ನಡೀತಾ ಇತ್ತು. ಆ ತಾಯಿ ಕೂಡ ತನ್ನ ಮಗುವಿಗೆ ಎಲ್ಲ ಮಹಾಪುರುಷರ ಕತೆಗಳನ್ನು ಚಿಕ್ಕ ವಯಸ್ಸಿಂದನೇ ಹೇಳ್ತಾ ಬೆಳೆಸ್ತಾ ಬಂದ್ಲು. ಒಬ್ಬ ತಾಯಿ ತನ್ನ ಮಗುವನ್ನು ಬೆಳೆಸುವುದರ ಪಾತ್ರ ಎಷ್ಟು ಮುಖ್ಯವಾಗಿರುತ್ತೆ ಅಂತಂದರೆ, ಛತ್ರಪತಿ ಶಿವಾಜಿ ಬಗ್ಗೆ ನಾವು ಕೇಳಿರ್ತೇವೆ. ಅವರ ತಾಯಿ ಜೀಜಾಬಾಯಿ.
ಇದು ಮಹಾರಾಷ್ಟ್ರದ ಭಾಗಗಳಲ್ಲಿ ಇವತ್ತಿಗೂ ಅನೇಕ ಕತೆಗಳನ್ನು ಹಳ್ಳಿಯ ಜನ ಹೇಳ್ತಾರೆ. ಅದರಲ್ಲಿರುವಂಥ ಒಂದು ಘಟನೆ, ಛತ್ರಪತಿ ಶಿವಾಜಿ ಒಮ್ಮೆ ಅವರಮ್ಮನ ಹತ್ರ ಬಂದು ಕೇಳ್ತಾನಂತೆ, ಅಮ್ಮ, ನನ್ನ ಎದುರುಗಡೆ ಎಂಥ ದೊಡ್ಡ ವೈರಿ ಇದ್ರೂ ಕೂಡ ನನಗೆ ಭಯ ಆಗೋದಿಲ್ಲ, ನುಗ್ಗಿ ಹೋರಾಟ ಮಾಡಿ ಯುದ್ಧ ಗೆಲ್ತೀನಿ, ಗೆದ್ದಾದ ಮೇಲೆ ನಮ್ಮ ರಾಷ್ಟ್ರದ ಧ್ವಜವನ್ನು ನೆಡಬೇಕಿದ್ರೆ ನನಗೆ ಮೈಯಲ್ಲಿ ನಡುಕ ಆಗುತ್ತಮ್ಮ, ಶೇಕ್ ಆಗುತ್ತೆ, ಯಾಕೆ ಹಿಂಗೆ ಅಂತ. ಆಗ ಅವರಮ್ಮ ಜೀಜಾಬಾಯಿ ಶಿವಾಜಿಗೆ ಹೇಳ್ತಾರಂತೆ, ಇಲ್ಲ ಮಗು, ನೀನು ಚಿಕ್ಕೋನಿದ್ದಾಗ ನಿನಗೆ ತೊಟ್ಲಲ್ಲಿ ನಾನು ಮಲಗಿಸ್ಬಿಟ್ಟು ಸ್ನಾನಕ್ಕೆ ಹೋಗಿದ್ದೆ, ನಿನ್ನ ಸುತ್ತ ದಾಸಿಯರು ನಿನ್ನನ್ನು ನೋಡ್ಕೊಳ್ತಾ ಇದ್ರು, ನೀನು ಸ್ವಲ್ಪ ಸಮಯದ ನಂತರ ಹೊಟ್ಟೆ ಹಶುವಾಗಿ ಅಳೋದಿಕ್ಕೆ ಪ್ರಾರಂಭ ಮಾಡಿದೆ, ನೀನು ಅಳೋದನ್ನ ನಿಲ್ಲಿಸಬೇಕು, ನೀನು ಹಶುವಾಗಿದೆಯಲ್ಲ ಏನಾದರೂ ಮಾಡಬೇಕು ಅನ್ನೋ ಕಾರಣಕ್ಕೆ ಆ ದಾಸಿಯರು ಏನು ಮಾಡಿದ್ರು ಅಂತಂದರೆ ಹೆದರ್ಕೊಳ್ತಾ ಹೆದರ್ಕೊಳ್ತಾ ಭಯದಿಂದ ಅವರೇ ಹಾಲು ಕುಡಿಸ್ಬಿಟ್ರು. ಆಮೇಲೆ ನಾನು ಬಂದು ವಾಪಸ್ ನೋಡಿದೆ, ನೀನು ಅಷ್ಟು ಹಾಲನ್ನು ಕುಡಿದು ಬಿಟ್ಟಿದ್ದೆ, ನಿನ್ನನ್ನು ಏನು ಮಾಡಬೇಕು ಅಂತ ಗೊತ್ತಾಗದೆ ನಿನ್ನ ಎರಡೂ ಕಾಲುಗಳನ್ನು ಎತ್ತಿ ಮೇಲಕ್ಕೆತ್ತಿದೆ, ನಿನ್ನ ತಲೆ ಕೆಳಗಡೆ ಆಯಿತು, ನೀನು ಕುಡಿದಿರುವಂಥ ಹಾಲನ್ನು ಅಷ್ಟು ವಾಪಸ್ ಕಕ್ಕದೆ, ಆದರೆ ಒಂದು ಎರಡು ಮೂರು ಹನಿ ಹಾಲನ್ನು ಅವ್ರ ಹೆದರಿಕೆಯಿಂದ ಕುಡಿಸ್ಬಿಟ್ಟಿದ್ರಲ್ಲ, ಅದು ನಿನ್ನ ದೇಹದೊಳಗಡೆ ಹಾಗೆ ಉಳ್ಕೊಂಬಿಟ್ಟಿದ್ಯಪ್ಪ, ಅದಕ್ಕೆ ನಿನಗೆ ಯುದ್ಧ ಗೆದ್ದು ಧ್ವಜ ನಡಬೇಕಿದ್ರೆ ನಡುಕ ಬರುತ್ತಪ್ಪ, ನಾನು ನಿನಗೆ ಯಾವತ್ತೂ ಅಂಥ ಹಾಲನ್ನು ಕುಡಿಸ್ಲಿಲ್ಲ ಅಂತ ಅಂದ್ಬಿಟ್ಲು. ಯೋಚನೆ ಮಾಡಿ, ಒಬ್ಬ ತಾಯಿ ತನ್ನ ಮಗುವಿಗೆ ಹಾಲನ್ನು ಕುಡಿಸುವಂಥದ್ದು ಕೂಡ ಎಂಥ ಪವಿತ್ರವಾದಂತಹ ಶ್ರೇಷ್ಠವಾದಂತಹ ಕೆಲಸ ಅಂತ ಹೇಳಿ ನಾವಿಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಹಾಗೆಯೇ ಈ ನರೇಂದ್ರನಿಗೂ ಕೂಡ ಅವರಮ್ಮ ಈ ಥರದ ಅನೇಕ ಮಹಾಪುರುಷರ ಘಟನೆಗಳನ್ನು, ಕತೆಗಳನ್ನು ಹೇಳ್ತಾ, ದೇವರ ನಾಮಗಳನ್ನು ಹಾಡ್ತಾ ಹಾಲು ಕುಡಿಸ್ತಾ ಇದ್ಲು. ಆ ಮಗು ಹಾಗೆ ಚೆನ್ನಾಗಿ ಬೆಳೀತಾ ದೊಡ್ಡವನಾಗ್ತಾ ಬಂದ. ಇವನಿಗೆ ಚಿಕ್ಕ ವಯಸ್ಸಿನಲ್ಲೇ ಎಲ್ಲ ರೀತಿಯಾದಂತಹ ವಿದ್ಯೆಗಳನ್ನು ಇವರ ತಂದೆ ತಾಯಂದರು ಕುಡಿಸ್ತಾ ಬಂದಿದ್ರು. ಅವನಿಗೆ ಕುದುರೆ ಸವಾರಿ ಬರ್ತಾ ಇತ್ತು, ಅವನಿಗೆ ತುಂಬ ಚೆನ್ನಾಗಿ ಹಾಡು ಹೇಳ್ತಾ ಇದ್ದ, ನೃತ್ಯ ಮಾಡ್ತಾ ಇದ್ದ, ಯೋಗವಂತೂ ಅದ್ಭುತವಾಗಿ ಮಾಡ್ತಾ ಇದ್ದ. ಎಷ್ಟು ಯೋಗ ಮಾಡ್ತಿದ್ದ ಅಂತಂದರೆ ಯೋಗ ಮಾಡಿ ಕೊನೆಗೆ ಅದರಲ್ಲಿ ಧ್ಯಾನದಲ್ಲಿ ಮಗ್ನನಾಗ್ತಾ ಇದ್ದ, ಸಮಾಧಿ ಸ್ಥಿತಿಗೆ ಹೋಗುವಂತಹ ರೀತಿಯಲ್ಲಿ ಧ್ಯಾನವನ್ನು ಮಾಡ್ತಾ ಇದ್ದ. ಅವನು ಕರಾಟೆಯನ್ನು ತುಂಬ ಚೆನ್ನಾಗಿ ಬೀಸ್ ಮಾಡ್ತಾ ಇದ್ದ. ದೊಣ್ಣೆಯನ್ನು ಹೇಗೆ ಬೀಸ್ತಾ ಇದ್ದ ಅಂತಂದರೆ ಇವನಿಗಿಂತ ಐದಾರು ವರ್ಷದ ದೊಡ್ಡ ಹುಡುಗರು ಬಂದು ನಿಂತ್ಕೊಂಡ್ರು ಇವನ ಎದುರುಗಡೆ ನಿಂತ್ಕೊಳ್ಳೋಕ್ಕಾಗದೆ ವಾಪಸ್ ಹೋಗ್ತಾ ಇದ್ರು. ಈ ಥರದ ಎಲ್ಲ ವಿದ್ಯೆಗಳನ್ನು ಅವರ ತಂದೆ ತಾಯಿಯಂದರು ಇವನಿಗೆ ಚಿಕ್ಕ ವಯಸ್ಸಲ್ಲೇ ಕಲಿಸುವಂಥ ಒಂದು ಪ್ರಯತ್ನವನ್ನು ಮಾಡಿದರು. ಮುಂದೆ ರಾಮಕೃಷ್ಣ ಪರಮಹಂಸರು ಒಂದ್ಸಲ ಹೇಳ್ತಾರೆ, ನರೇಂದ್ರ ಎಷ್ಟು ಶಕ್ತಿಶಾಲಿ ಧೈರ್ಯವಂತ ಹುಡುಗ ಅಂತಂದರೆ ಅವನ ಹತ್ರಕ್ಕೆ ಈ ಮಾಯೆ ಅನ್ನೋಳೆ ಬರಲ್ವಂತೆ, ಒಂದು ವೇಳೆ ಬಂದರೂ ಕೂಡ ಹತ್ತಡಿಗಿಂತ ಮುಂದೆ ಬರೋಕ್ಕಾಗಲ್ಲ ಅವಳಿಗೆ ಅಂತ ಅವ್ರು ಹೇಳ್ತಾ ಹೇಳ್ತಾರೆ. ಮಾಯೆ ಬಲೆಯನ್ನು ಬೀಸ್ತಾಳಂತೆ ನರೇಂದ್ರನಿಗೆ. ಆ ಬಲೆ ಏನಿರುತ್ತಲ್ಲ ಅದಕ್ಕಿಂತ ಎತ್ತರವಾಗಿ ನರೇಂದ್ರ ಬೆಳೀತಾ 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 ಹೋಗ್ತಾನಂತೆ. ಮಾಯೆ ಅವನನ್ನು ಟಚ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ರಾಮಕೃಷ್ಣರು ಮುಂದೆ ಒಂದು ದಿವಸ ಹೇಳ್ತಾಳೆ. ಅಂದರೆ ಅಷ್ಟು ಎನರ್ಜಿ ಒಳಗಡೆ ಇವನಿಗೆ ಊಸೌಟ್ ಆಗ್ತಾ ಇತ್ತು, ಸುಮ್ಮನೆ ಕುತ್ಕೊಳ್ಳೋದಕ್ಕೆ ಆಗ್ತಾ ಇರಲಿಲ್ಲ ಅಂಥೇಳಿ. ಹೀಗಿರ್ಬೇಕಿದ್ರೆ ಇವನನ್ನು ಶಾಲೆಗೆ ಸೇರಿಸಿದ್ರು. ಶಾಲೆಗೆ ಹೋದ. ಒಂದು ದಿವಸ ಏನಾಯಿತು, ಪಾಠ ಮಾಡ್ತಾಯಿದ್ರು ಶಿಕ್ಷಕರು. ಪಾಠ ಮಾಡ್ತಾ ಇರಬೇಕಿದ್ರೆ ಇವನಿಗೆ ಎನರ್ಜಿ ಒಳಗಡೆ ಊಸೋಟ್ ಆಗ್ತಾ ಇದ್ದಿದ್ರಿಂದ ಕುತ್ಕೊಳ್ತಾ ಇದ್ದ, ಮಲ್ಕೊಳ್ತಾ ಇದ್ದ, ಹೊರಗ್ಕೊಳ್ತಾ ಇದ್ದ, ಸುಮ್ಮನೆ ಇರೋದಕ್ಕೆ ಆಗ್ತಾ ಇರಲಿಲ್ಲ ಇವನಿಗೆ. ಯಾಕೆಂದರೆ ಅಷ್ಟು ಎನರ್ಜೀಸ್ ಇದ್ರಿಂದ. ಅವನ ಶಿಕ್ಷಕರಿಗೆ ಸಿಟ್ಟು ಬಂತು. ಸಿಟ್ಟು ಬಂದು ಅವನನ್ನು ಎಬ್ಸಿದ್ರು. ಎಬ್ಸಿ ಅವನ ಕಿವಿಯನ್ನು ಸರಿಯಾಗಿ ಹಿಂಡಿದ್ರು. ಜೊತೆಗಿದ್ದಂತೆಲ್ಲ ಸ್ನೇಹಿತರೆಲ್ಲ ನೋಡ್ಕೊಂಡು ಚೆನ್ನಾಗಿ ನಕ್ಬಿಟ್ರು. ಟೀಚರ್ ಒಂದೆರಡು ಬಾರ್ಸಿ ಕೂಡ ಹೊಡೆದ್ರು. ತುಂಬ ಸಿಟ್ಟು ಬಂತಲ್ಲ ಇವನಿಗೆ. ಇವನೇನು ಹೇಳ್ದ, ಯಾಕ್ರಿ ಮಾಸ್ಟ್ರೆ ಹಿಂಗೆ ಮಾಡ್ತೀರಾ ನೀವು, ನನ್ನ ಕಿವಿಯೆಲ್ಲ ಹಿಂಡಬೇಡಿ ನೀವು, ಚೆನ್ನಾಗಿರಲ್ಲ ಇದು ಅಂತ ಹೇಳಿ ಹೇಳ್ದ. ಅದಾದ ನಂತರ ಅದು ಈಶ್ವರಚಂದ್ರ ವಿದ್ಯಾಸಾಗರರ ಶಾಲೆ ಅದು. ಅವರೇ ಬಂದು ಮಾಸ್ಟ್ರಿಗೆ ಹೇಳಿದರು, ಇಲ್ಲ ಮಾಸ್ಟ್ರೆ ಕಿವಿಯೆಲ್ಲ ಹಿಂಡಕ್ಕೆ ಹೋಗಬೇಡಿ, ಆ ಹುಡುಗ ಏನೋ ತರಲೆ ಮಾಡ್ತಾನೆ, ಆದರೆ ಸಿಕ್ಕಾಪಟ್ಟೆ ಬ್ರಿಲಿಯಂಟ್ ಇದ್ದಾನೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗಿ ಅಂತ. ಈ ವಿಚಾರ ಬಂದು ಅವರಮ್ಮಂಗೆ ಹೇಳ್ದ. ಅವರಮ್ಮ ಕೇಳಿದರು, ಏನಾಯಿತು ಮಗು ಅಂತ. ಹೀಗೆಲ್ಲ ಆಯಿತು, ನನಗೆ ಮಾಸ್ಟ್ರು ಕಿವಿ ಹಿಂಡಿದ್ರು, ಎಲ್ಲ ಸ್ನೇಹಿತರು ನನ್ನ ನೋಡಿ ನಕ್ಕರು, ತುಂಬ ಬೇಜಾರಾಯಿತು ನನಗೆ, ನೀವು ಕಿವಿ ಹಿಂಡಬೇಡಿ ನನಗೆ ಅಂತ ಹೇಳಿದರು. ಅದಕ್ಕೆ ಅವರಮ್ಮ ಹೇಳ್ತಾರೆ, ಸರಿ ಮಗು, ನಿನಗೆ ಆ ಶಾಲೆ ಇಷ್ಟ ಇಲ್ಲ ಅಂದರೆ ಪರವಾಗಿಲ್ಲ, ಬಿಟ್ಬಿಡು, ನಾಳೆಯಿಂದ ಹೋಗೋಕೆ ಹೋಗಬೇಡ. ಆದರೆ ಒಂದು ವಿಚಾರ ನೀನು ನೆನ್ಪಿಟ್ಕೋ, ನೀನೇನಾದರೂ ತಪ್ಪು ಮಾಡಿದ್ಯಾ ಅಂತ ನಿನಗನ್ಸಿದ್ರೆ ಅದು ಯಾರೇ ಆಗಿರಲಿ, ಎಂಥವರೇ ಆಗಿರಲಿ, ಚಿಕ್ಕವರು ದೊಡ್ಡವರು ಯಾರಾದರೂ ಪರವಾಗಿಲ್ಲ, ನೀನು ಅವ್ರ ಮುಂದೆ ಕ್ಷಮೆ ಕೇಳಬೇಕು. ಒಂದು ವೇಳೆ ನೀನೇನಾದರೂ ತಪ್ಪು ಮಾಡಿದರೆ ಅದು ನಿನಗಿಂತ ಚಿಕ್ಕೋರಾಗಿದ್ದರೂ ಪರವಾಗಿಲ್ಲ, ದೊಡ್ಡವರಾದರೂ ಪರವಾಗಿಲ್ಲ, ತಪ್ಪು ಮಾಡಿದರೆ ನೀನು ಕ್ಷಮೆ ಕೇಳು. ತಪ್ಪು ಮಾಡದೇ ಇದ್ದರೆ ಎಂಥವ್ರಿಗೂ ಕೂಡ ತಲೆ ತಗ್ಗಿಸುವಂಥ ಅವಶ್ಯಕತೆ ಇಲ್ಲ, ಧೈರ್ಯವಾಗಿ ಮುನ್ನುಗ್ಗು ನೀನು ಅಂತ. ಈ ಹುಡುಗ ಅದನ್ನೆಲ್ಲ ಹಾಗೆ ಮರ್ತು ಬಿಡ್ತಿದ್ದ. ಮರುದಿನ ಎದ್ದು ಅಮ್ಮ ಬರ್ತೀನಿ ನಾನು ಅಂಥೇಳಿ ಶಾಲೆಗೆ ಹೊರಟ. ಅಂದರೆ ಪ್ರತಿಯೊಂದನ್ನೂ ಕೂಡ ಅವರ ತಾಯಿ ಚಿಕ್ಕ ವಯಸ್ಸಿಂದನೇ ಈ ಮಗುವಿಗೆ ತುಂಬುವಂತಹ ಪ್ರಯತ್ನವನ್ನು ಮಾಡ್ತಾ ಬಂದಿದ್ರು ಅಂಥೇಳಿ. ಹೀಗೆ ಮುಂದುವರಿತಾ ಬಂತು ಶಿಕ್ಷಣ. ನರೇಂದ್ರ ಅವನ ಜೀವನದಲ್ಲಿ ಮುಂದೇನಾಯಿತು ಅನ್ನೋದನ್ನು ತಿಳ್ಕೊಳ್ಳೋಣ ಒಂದು ಚಿಕ್ಕ ವಿರಾಮದ ನಂತರ. ವಿರಾಮದ ನಂತರ ನರೇಂದ್ರನ ಕನಸಿನ ಭಾರತ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ನರೇಂದ್ರನಿಗೆ ಶಾಲೆಗೆ ಸೇರಿಸಿದ್ರಲ್ಲ, ಅಲ್ಲಿ ಬೇರೆ ಬೇರೆ ಮಕ್ಕಳೆಲ್ಲ ಬಂದಿದ್ದರು. ಅವರೆಲ್ಲರೂ ಕೂಡ ಇವನ ಜೊತೆಗೆ ಚೆನ್ನಾಗಿ ಮಾತನಾಡ್ತಾಯಿದ್ರು. ಈ ಹುಡುಗ ಅವ್ರು ಮಾತನಾಡೋದನ್ನು ನೋಡಿಕೊಂಡು ಒಂದು ಕೆಟ್ಟ ಪದ ಕಲ್ತ್ಕೊಂಡು ಬಂದ್ಬಿಟ್ಟಿದ್ದ.
ಬಂದು ಏನು ಮಾಡ್ದ ಗೊತ್ತಾ? ನೇರವಾಗಿ ಅವರ ಅಮ್ಮನಿಗೆ ಪ್ರಯೋಗ ಮಾಡಿಬಿಟ್ಟ. ಅವರಮ್ಮನಿಗೆ ಕೆಟ್ಟದಾಗಿ ಬೈದ. ಪಾಪ ಅವನಿಗೆ ಅದು ಕೆಟ್ಟ ಪದ ಅನ್ನೋದೇ ಗೊತ್ತಿಲ್ಲ. ಯಾರೋ ಸ್ನೇಹಿತರು ಮಾತಾಡಿದ್ದನ್ನು ನೋಡ್ಕೊಂಡು ಬಂದು ಅವರಮ್ಮಂಗೆ ಬೈದ. ಅದಾದ ನಂತರ ಅವರಪ್ಪ ಬರೋ ತನಕ ಅವರಮ್ಮ ವೆಯ್ಟ್ ಮಾಡಿದರು. ಅವನಿಗೆ ಹೊಡಿಲಿಲ್ಲ, ಬಡಿಲಿಲ್ಲ, ಏನು ಮಾಡಲಿಲ್ಲ. ಅವರಪ್ಪ ಬಂದರು ಸಂಜೆ. ಬಂದ ತಕ್ಷಣ ಅವ್ರ ತಂದೆಗೆ ಹೇಳಿದರು, ನೋಡಿ ನಿಮ್ಮ ಮಗ ಇವತ್ತು ನನಗೆ ಕೆಟ್ಟದಾಗಿ ಬೈದ್ಬಿಟ್ಟ, ತುಂಬ ಬೇಜಾರಾಗ್ತಿದೆ ನನಗೆ ಅಂತ. ಅವ್ರ ತಂದೆ ಏನು ಮಾಡಿದರು ಗೊತ್ತಾ? ಅವನಿಗೂ ಹೊಡಿಲಿಲ್ಲ, ಬಡಿಲಿಲ್ಲ, ಏನು ಮಾಡಲಿಲ್ಲ. ಒಂದು ಸ್ಲೇಟನ್ನು ತಗೊಂಡ್ರು. ಆ ಸ್ಲೇಟ್ನಲ್ಲಿ ಬರೆದ್ರು, ನರೇನ್ ಇವತ್ತು ಅವರಮ್ಮಂಗೆ ಕೆಟ್ಟದಾಗಿ ಬೈದ ಅಂಥೇಳಿ. ಈ ಹುಡುಗ ನೋಡ್ತಿದ್ದಾನೆ ಕುತೂಹಲದಿಂದ, ಏನಾಗ್ತಿದೆ ಅಂಥೇಳಿ ಅವನಿಗೆ ಗೊತ್ತಾಗ್ತಿಲ್ಲ. ಅವರು ತಂದೆ ಆ ಸ್ಲೇಟನ್ನು ತಗೊಂಡು ಮುಂದ್ಗಡೆಯ ಗೇಟಿನ ಮುಂದೆ ನೇತಾಕಿದ್ರು. ಇವನು ಸೈಡಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದಾನೆ. ರಸ್ತೆಯಲ್ಲಿ ಹೋಗೋರೆಲ್ಲ ಬಂದರು, ಬಂದು ನೋಡಿದ್ರು, ಅರೆ ನರೇಂದ್ರ ಅವರಮ್ಮಂಗೆ ಕೆಡ್ದಾಗ ಬೈದಂತೆ, ನರೇನ್ ಕೆಡ್ದಾಗ ಬೈದ್ನಂತೆ, ಅರೆ ಈ ಹುಡುಗ ಕೆಡ್ದಾಗ ಬೈದ್ಬಿಟ್ನ ಅಂಥೇಳಿ ಅವರವರೇ ಮಾತಾಡ್ಕೊಂಡ್ರು. ಆಗ ನರೇಂದ್ರನಿಗೆ ಅನ್ನಿಸ್ತು, ಹೌದಲ್ವಾ, ಛೆ ನಾನು ತಪ್ಪು ಮಾಡಿಬಿಟ್ಟೆ, ನಾನು ಕಲ್ತ್ಕೊಂಡ್ಬಂದಿರುವಂಥದ್ದು ಕೆಟ್ಟ ಪದ, ಅದನ್ನು ನನ್ನ ಅಮ್ಮನಿಗೆ ಪ್ರಯೋಗ ಮಾಡಿಬಿಟ್ನಲ್ಲ, ಎಂಥ ಕೆಟ್ಟ ಕೆಲಸ ಮಾಡಿಬಿಟ್ಟೆ ಅಂಥೇಳಿ ಅವ್ರ ಅಮ್ಮನ ಹತ್ರ ಓಡೋಗ್ತಾನೆ. ಅಮ್ಮನ ಎರಡೂ ಕಾಲ್ಗಳಿಗೆ ನಮಸ್ಕಾರ ಮಾಡಿ ಹೇಳ್ತಾನೆ, ಅಮ್ಮ ದಯವಿಟ್ಟು ಕ್ಷಮಿಸ್ಬಿಡು, ನಾನು ಯಾವತ್ತೂ ಇನ್ಮೇಲೆ ಕೆಟ್ಟ ಪದವನ್ನು ಬಳಸೋದಿಲ್ಲ ಅಂಥೇಳಿ ಅವರಮ್ಮನಿಗೆ ಮಾತು ಕೊಡ್ತಾನೆ. ಅದೇ ಕೊನೆ. Swami vivekananda ರು ತಮ್ಮ ಜೀವನದಲ್ಲಿ ಕೆಟ್ಟ ಪದವನ್ನೋದನ್ನೇ ಬಳಸಲಿಲ್ಲ, ತಮ್ಮ ಜೀವನದಲ್ಲಿ ಕೆಟ್ಟ ಆಲೋಚನೆಯನ್ನೇ ಮಾಡಲಿಲ್ಲ. ಇವೆಲ್ಲವನ್ನ ನಾವು ಅತ್ಯಂತ ಸೂಕ್ಷ್ಮವಾಗಿ ಗಮನಿಸಬೇಕಾಗುತ್ತೆ. ನಾವು ಇವತ್ತಿನ ಪೋಷಕರು ನಮ್ಮ ಮಕ್ಕಳನ್ನು ಹೇಗೆ ಬೆಳೆಸ್ತೀವಿ ಅನ್ನೋದ್ರ ಕಡೆ ಈ ಎಲ್ಲ ಅಂಶಗಳನ್ನು ಜೋಡಿಸ್ಕೊಳ್ಳುವಂಥ ಒಂದು ಚಿಕ್ಕ ಪ್ರಯತ್ನವನ್ನಾದರೂ ನಾವು ಮಾಡಬೇಕಾಗತ್ತೆ. ಶಾಲೆಗೆ ಹೋಗ್ತಾ ಇದ್ದಂಥ ಹುಡುಗ ಒಂದು ದಿವಸ ಏನಾಯಿತು, ರಜೆ ಇತ್ತು. ಸ್ನೇಹಿತರ ಜೊತೆ ಎಲ್ಲ ಸೇರಿಕೊಂಡು ಒಂದು ಮಾವಿನ ಮರಕ್ಕೆ ಹೋಗ್ತಾನೆ, ಮಾವಿನ ಹಣ್ಣುಗಳನ್ನು ಕೀಳಬೇಕು ಅಂತ. ಪ್ರತಿನಿತ್ಯ ಈ ಹುಡುಗರು ಹೋಗ್ತಾ ಇದ್ರು, ಮಾವಿನ ಮರ ಏರ್ತಾ ಇದ್ರು, ಅಲ್ಲಿ ದಾಂಧಲೆ ಮಾಡ್ತಾ ಇದ್ರು, ಗಲಾಟೆ ಮಾಡ್ತಾ ಇದ್ರು. ಇದನ್ನ ಪ್ರತಿನಿತ್ಯ ಸಹಿಸ್ಕೊಳ್ಳೋಕ್ಕಾಗದೇ ಇದ್ದಂತಹ ಅಲ್ಲೇ ಪಕ್ಕದಲ್ಲಿರುವಂತಹ ಒಂದು ಮನೆಯ ವೃದ್ಧ ವ್ಯಕ್ತಿ ಈ ಹುಡುಗರನ್ನ ಹೆಂಗಾದ್ರೂ ಮಾಡಿ ಓಡಿಸ್ಬೇಕು ಅಂತ ಹೇಳಿ ಒಂದು ಪ್ಲ್ಯಾನ್ ಮಾಡ್ತಾರೆ. ಅವ್ರು ಬಂದು ಎಲ್ಲ ಹುಡುಗರಿಗೆ ಹೇಳ್ತಾರೆ, ನೋಡ್ರೋ ಆ ಮಾವಿನ ಮರದಲ್ಲಿ ಬ್ರಹ್ಮ ರಾಕ್ಷಸ ಇದೆ, ನೀವು ಯಾರೂ ಇಲ್ಲಿ ಇರಬೇಡಿ, ನಾಳೆ ಏನಂದ ಏನಾದರೂ ನೀವು ಮಾವಿನ ಮರಕ್ಕೆ ಬಂದರೆ ಆ ಬ್ರಹ್ಮ ರಾಕ್ಷಸ ನಿಮ್ಮನ್ನು ತಿಂದು ಬಿಡುತ್ತೆ, ಯಾರೂ ಇಲ್ಲಿಂದ ಬರಬೇಡಿ, ಓಡೋಗಿ ಅಂತ. ಎಲ್ಲ ಸ್ನೇಹಿತರಿಗೆ ಸಿಕ್ಕಾಪಟ್ಟೆ ಭಯ ಆಗೋಯ್ತು. ಎಲ್ಲ ಹುಡುಗರು ಮರದಿಂದ ಕೆಳಗಡೆ ಹಾರಿ ಚೆಲ್ಲಾಪಿಲ್ಲಿಯಾಗಿ ಓಡೋಗ್ಬಿಟ್ರು. ಆದರೆ ನರೇಂದ್ರ ಮಾತ್ರ ಎಲ್ಲೂ ಹೋಗಲಿಲ್ಲ, ಅಲ್ಲೇ ಕುತ್ಕೊಂಡಿದ್ದ ಮರದ ಮೇಲೆ. ಸ್ನೇಹಿತರೆಲ್ಲ ಸುಮಾರು ಹೊತ್ತಾದ್ಮೇಲೆ ವಾಪಸ್ ಬಂದು ನೋಡ್ತಾನೆ, ಅಲ್ಲ ಕಣೋ ನರೇಂದ್ರ, ಅವ್ರು ಹೇಳಿದ್ರಲ್ಲೋ ಬ್ರಹ್ಮರಾಕ್ಷಸ ಬಂದು ನಮ್ಮನ್ನು ತಿಂದು ಬಿಡ್ತಾನೆ ಅಂಥೇಳಿ, ಯಾಕೆ ನಿನಗೆ ಭಯ ಆಗೋದಿಲ್ವಾ, ನಡಿ ವಾಪಸ್ ಹೋಗೋಣ ಅಂತ. ಆಗ ನರೇಂದ್ರ ಏನು ಹೇಳ್ದ ಗೊತ್ತಾ? ಏಯ್, ಅದು ಯಾವ ಬ್ರಹ್ಮರಾಕ್ಷಸ ಬರುತ್ತೋ ಬರಲಿ, ನಾನು ನೋಡ್ಕೊಳ್ತೀನಿ. ಆ ಅಜ್ಜ ಅವನಿಗಿಲ್ಲಿ ತೊಂದರೆ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಮಗೆ ಸುಳ್ಳು ಹೇಳಿದಾನೆ, ಯಾವ ಬ್ರಹ್ಮರಾಕ್ಷಸನೂ ಇಲ್ಲಿ ಬರೋದಿಲ್ಲ, ನಡಿ ಅದು ಏನಾಗುತ್ತೋ ಆಗಲಿ, ನಾನು ಇಲ್ಲೇ ಇರ್ತೀನಿ, ನೀವು ಬೇಕಿದ್ರೆ ಇರಿ, ಇಲ್ಲಾಂದರೆ ವಾಪಸ್ ಹೋಗಿ, ನಾನು ಇಲ್ಲೇ ಇರ್ತೀನಿ, ಇದೇ ಮಾವಿನ ಮರದಲ್ಲಿ ಮಾವಿನ ಹಣ್ಣನ್ನು ಕಿತ್ಕೊಂಡು ತಿಂತೀನಿ ಅಂಥೇಳಿ ಅತ್ಯಂತ ಪ್ರಖರವಾಗಿ ಉತ್ತರ ಕೊಟ್ಟಿದ್ದ ಹುಡುಗ. ಅಂದರೆ ಈ ಹುಡುಗ ಪ್ರತಿಯೊಂದನ್ನೂ ಕೂಡ ಟೆಸ್ಟ್ ಮಾಡಿದ ನಂತರ ಮಾತ್ರ ಒಪ್ಕೊಳ್ತಾ ಇದ್ದ. ಹಾಗೆ ಯಾರೋ ಹೇಳಿದ್ರು ಅನ್ನೋ ಕಾರಣಕ್ಕೋಸ್ಕರ ಒಪ್ಕೊಳ್ಳುವಂತಹ ವ್ಯಕ್ತಿತ್ವ ಈ ಹುಡುಗಂದಲ್ಲ. ಒಂದ್ಸಲ ಹೀಗೆ ಎಲ್ಲ ಸ್ನೇಹಿತರು ಯೋಗ ಮಾಡೋದಕ್ಕೆ ಅಂತ ಹೇಳಿ ಕರ್ಕೊಂಡು ಹೋದ ನರೇಂದ್ರ. ಅವ್ರು ಯಾರೂ ಕೂಡ ಈ ಯೋಗದಲ್ಲಿ, ಅದರಲ್ಲೂ ಜ್ಞಾನದಲ್ಲಿ, ಧ್ಯಾನದಲ್ಲಿ ಆಸಕ್ತಿ ಇರಲಿಲ್ಲ. ಎಲ್ಲರೂ ಇವನು ಕಾಟಾಚಾರ ಕರಿತಾ ಇದ್ದಾನಲ್ಲ ಅಂಥೇಳಿ ಬಂದು ಕೂತ್ಕೊಂಡ್ರು. ಇವನು ಜ್ಞಾನದಲ್ಲಿ ಮಗ್ನನಾದ. ಸ್ವಲ್ಪ ಸಮಯದ ನಂತರ ಜೊತೆಗಿದ್ದಂಥ ಹುಡುಗರು ನಿಧಾನವಾಗಿ ಕಣ್ಬಿಟ್ಟು ಆ ಕಡೆ ಈ ಕಡೆ ನೋಡೋದಕ್ಕೆ ಶುರು ಮಾಡ್ತಾಯಿದ್ರು. ಆದರೆ ನರೇಂದ್ರ ಮಾತ್ರ ಕಣ್ಣು ಮುಚ್ಕೊಂಡು ಧ್ಯಾನ ನಿರಂತರವಾಗಿ ಜ್ಞಾನವನ್ನು ಮಾಡ್ತಾ ಇದ್ದ. ಹೀಗೆ ಜ್ಞಾನ ಧ್ಯಾನ ಮಾಡ್ತಾ ಇರಬೇಕಿದ್ರೆ ಜೊತೆಗಿದ್ದಂಥ ಹುಡುಗರಿಗೆ ಬೇಜಾರಾಯಿತು. ಅವರೆಲ್ಲರೂ ಕೂಡ ಎದ್ದು ಆ ಕಡೆ ಓಡೋಗೋದಕ್ಕೆ ಅಂತ ಶುರು ಮಾಡಿದರು. ಅದೇ ಸಮಯಕ್ಕೆ ಒಂದು ದೊಡ್ಡ ಹಾವು ಈ ನರೇಂದ್ರನ ಹತ್ರ ಹರ್ಕೊಂಡು ಬರುತ್ತೆ. ಇದಕ್ಕೆ ಕಾಯ್ತಾ ಇದ್ದಂತೆ ನಾ ಹುಡುಗರು ಎಲ್ಲರೂ ಜೋರಾಗಿ ಕೂಕ್ಕೊಳ್ತಾ ಹಾವು ಬಂತು ಹಾವು ಬಂತು ಅಂತ ಹೇಳಿ ಚಲ್ಲಾಪಿಲ್ಲಿಯಾಗಿ ಓಡೋದ್ರು. ಆದರೆ ಈ ನರೇಂದ್ರ ಮಾತ್ರ ಧ್ಯಾನ ಮಾಡ್ತಾ ಹಾಗೆ ಕೂತಿದ್ದ. ಸುಮಾರು ಸಮಯ ಆಯಿತು. ಅವರು ಅವ್ರ ತಂದೆ, ಸ್ನೇಹಿತರು ಎಲ್ಲರೂ ಬಂದು ನೋಡ್ತಾರೆ, ಪಕ್ಕದಲ್ಲಿ ಹಾವು ಹರ್ಕೊಂಡು ಹೋಗ್ತಾ ಇದೆ, ನರೇಂದ್ರ ಅಲ್ಲಿ ಧ್ಯಾನ ಮಾಡ್ತಾ ಇದ್ದಾನೆ. ಅವನಿಗಿದು ಯಾವುದರ ಪರಿವೇ ಇಲ್ಲದೆ ಧ್ಯಾನದಲ್ಲಿ ಮಗ್ನನಾಗ್ಬಿಟ್ಟಿದ್ದ. ಸ್ವಲ್ಪ ಸಮಯದ ನಂತರ ಹಾವು ಹರ್ಕೊಂಡು ಹಾಗೆ ಹೋಯಿತು. ನಂತರ ಇವನು ಜ್ಞಾನ ಧ್ಯಾನ ಮುಗಿದಾದ ನಂತರ ಈ ಹುಡುಗ ಎದ್ದು ಬಂದ. ಅಂದರೆ ಅಷ್ಟು ಇವನಿಗೆ ಏಕಾಗ್ರತೆ ಅನ್ನುವಂಥದ್ದು ಚಿಕ್ಕ ವಯಸ್ಸಿನಲ್ಲೇ ಇತ್ತು ಅಂಥೇಳಿ. ಹೀಗಿರಬೇಕಿದ್ರೆ ಒಂದು ದಿವಸ ಅವನ ಶಾಲೆಯಲ್ಲಿ ಪಾಠ ಕೇಳ್ತಾ ಇರಬೇಕಿದ್ರೆ ಇವನು ತರಲೆ ಮಾಡ್ತಾ ಇದ್ದ, ಮಾತಾಡ್ತಾ ಇದ್ದ, ಗಲಾಟೆ ಮಾಡ್ತಾ ಇದ್ದ. ಶಿಕ್ಷಕರು ಏನೋ ಪಾಠ ಮಾಡ್ತಾ ಇದ್ರು. ಅದನ್ನು ನೋಡಿದಂಥ ಶಿಕ್ಷಕರು ಇವನಿಗೆ ಸರಿಯಾಗಿ ಶಿಕ್ಷೆ ಕೊಡಬೇಕು ಅಂತ ಹೇಳಿ ಎದ್ದು ನಿಂತ್ಕೊ ನರೇನ್ ಅಂತ ಕೇಳಿದರು. ಈ ಹುಡುಗ ಭಯದಿಂದ ಎದ್ದು ನಿಂತ್ಕೊಂಡ. ಏಯ್, ನಾನು ಇಷ್ಟೊತ್ತು ಏನು ಪಾಠ ಮಾಡಿದ್ನೋ ಹೇಳು ನೋಡೋಣ, ಅಲ್ಲಿ ತರಲೆ ಮಾಡಿಕೊಂಡು ಗಲಾಟೆ ಮಾಡ್ಕೊಂಡು ಕೂತಿದ್ಯಲ್ಲ ತರಗತಿಯಲ್ಲಿ ಅಂತ ಹೇಳಿ ಜೋರಾಗೆ ಕೇಳಿದರು. ಈ ಹುಡುಗ ಎದ್ದು ನಿಂತ್ಕೊಂಡು ಶಿಕ್ಷಕರು ಏನೇನು ಪಾಠ ಮಾಡಿದ್ರೋ ಅದಷ್ಟನ್ನು ಚಾಚೂ ತಪ್ಪದೆ ಒಪ್ಪಿಸ್ದ.
ಶಿಕ್ಷಕರಿಗೆ ಆಶ್ಚರ್ಯ ಆಯಿತು, ಅರೆ ಎಂಥ ಹುಡುಗ ಇರಬೇಕು ಇವನು, ಅಷ್ಟೆಲ್ಲ ಗಲಾಟೆ ಮಾಡಿದ್ದಾರೆ, ಇಷ್ಟೆಲ್ಲ ಹೊಡೆದಾಡ್ತಾ ಇದ್ದಾನೆ, ಇಷ್ಟೆಲ್ಲ ತರಲೆ ಮಾಡ್ತಾ ಇದ್ರು ಕೂಡ ನಾನು ಪಾಠ ಮಾಡಿರೋದನ್ನು ಪ್ರತಿಯೊಂದನ್ನು ಕರೆಕ್ಟಾಗಿ ಒಪ್ಪಿಸ್ತಿದ್ದಾನೆ ಅಂತ ಹೇಳಿ ತುಂಬ ಅವನ ಮೇಲೆ ಅಭಿಮಾನ ಬರುತ್ತೆ. ನಂತರ ಅವನನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುವಂಥ ಪ್ರಯತ್ನವನ್ನು ಕೂಡ ಆ ಶಿಕ್ಷಕರು ಮಾಡ್ತಾರೆ. ತಂದೆ ವಿಶ್ವನಾಥ ದತ್ತರು ಆಗಿನ ಕಾಲದಲ್ಲಿ ತುಂಬ ಶ್ರೇಷ್ಠ ವಕೀಲರಾಗಿದ್ದರು, ಶ್ರೀಮಂತರು ಕೂಡ. ಇವ್ರ ಮನೆಗೆ ಅನೇಕ ಜನರು ಬರ್ತಾ ಇದ್ರು, ನಮಗೇನಾದರೂ ದಾನ ಕೊಡಿ, ನಮಗೇನಾದರೂ ಭಿಕ್ಷೆ ಕೊಡಿ ಅಂತ ಹೇಳಿ. ಅವ್ರ ತಂದೆ ಯಾರು ಬಂದು ಏನು ಕೇಳಿದರೂ ಕೂಡ ಕೊಟ್ಟು ಕಳಿಸ್ತಾ ಇದ್ರು ತಮ್ಮ ಕೈಲಾಗಿದ್ದನ್ನು. ಇದನ್ನು ಪ್ರತಿನಿತ್ಯ ಈ ಹುಡುಗ ನೋಡ್ತಾ ಇದ್ದ. ಈ ಹುಡುಗನಿಗೂ ಅದೇ ಅಭ್ಯಾಸ ಆಗೋಗಿತ್ತು, ಯಾರು ಬಂದು ಏನು ಕೇಳಿದ್ರು ಕೊಡ್ತಾ ಇದ್ದ. ಹೀಗೆ ಸಿಕ್ ಸಿಕ್ಕಿರೋ ವಸ್ತುಗಳನ್ನೆಲ್ಲ ಇವನು ಬಂದವ್ರಿಗೆ ಕೇಳಿದವ್ರಿಗೆ ಕೊಟ್ಟು ಬಿಡ್ತಾ ಇದ್ದ. ಇದರಿಂದ ಅವ್ರ ಅಮ್ಮನಿಗೆ ಒಂದು ರೀತಿ ಗಾಬರಿಯಾಗಿ ಒಂದು ದಿವಸ ಇವನನ್ನು ಮಹಡಿ ಮೇಲಿನ ಒಂದು ಕೋಣೆಯಲ್ಲಿ ಕೂಡಿ ಬೀಗ ಹಾಕ್ತಾರೆ. ಆ ಕೊಠಡಿಯಲ್ಲಿ ಏನೂ ಇರೋದಿಲ್ಲ, ಖಾಲಿ ಕೊಠಡಿ. ಆ ಭಿಕ್ಷುಕರಿಗೆ ಗೊತ್ತಿತ್ತು ನರೇಂದ್ರ ಬಂದು ಏನು ಕೇಳಿದ್ರು ಏನಾದರೂ ಒಂದು ಕೊಡ್ತಾನೆ ಅಂಥೇಳಿ. ಅವರು ಪ್ರತಿನಿತ್ಯದಂತೆ ಇವತ್ತಿಗೂ ಬಂದರು, ಬಂದು ಕೇಳಿದರು, ನರೇನ್ ಏನಾದರೂ ಕೊಡಪ್ಪ ಅಂಥೇಳಿ. ಈ ಹುಡುಗನಿಗೆ ಚಟಪಡಿಸ್ತಾ ಇದ್ದಾನೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಏನಾದರೂ ಕೊಡೋಣ ಅಂದರೆ ಏನೂ ಇಲ್ಲ, ಏನು ಮಾಡಬೇಕು ಅಂತೇಳಿ ಮೇಲ್ಗಡೆ ಕಿಟಕಿಯಿಂದ ತೆಗೆದು ನೋಡ್ತಾನೆ ಬಾಗ್ಲನ್ನ. ಕೆಳಗಡೆ ಒಬ್ಬರು ವೃದ್ಧರು ಭಿಕ್ಷಕರು ಏನಾದರೂ ಕೊಡೋ ನರೇನ್ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಏನಾದರೂ ಕೊಡಬೇಕಲ್ಲ, ಏನು ಕೊಡೋದು ಅಂತ ಯೋಚನೆ ಮಾಡಿದಾಗ ಏನೂ ಸಿಗಲಿಲ್ಲ ಹುಡುಗನಿಗೆ. ತಾನು ಹಾಕ್ಕೊಂಡಂಥ ಅಂಗಿಯನ್ನು ಬಿಚ್ಚಿ ಆ ಕಿಟಕಿಯಿಂದ ಕೆಳಗಡೆ ಬಿಸಾಕ್ದ, ತಗೊಂಡು ಹೋಗಿ ಅಂತ. ಅಂದರೆ ಬೇರೆಯವರ ಕಷ್ಟಕ್ಕೆ ಮರುಗುವಂತಹ ಆ ಮನಸ್ಸು ಚಿಕ್ಕ ವಯಸ್ಸಿಂದನೇ ಈ ಹುಡುಗನಿಗೆ ಬಂದಿತ್ತು. ಹೀಗೆ ಈ ಮಗು ಬೆಳೆದು ದೊಡ್ಡವನಾಗ್ತಾ ಬಂದ. ಒಂದು ದಿವಸ ಏನಾಯಿತು ಅಂತಂದರೆ, ಸ್ನೇಹಿತರೆಲ್ಲ ಗರಡಿ ಮನೆ ಹತ್ರ ಒಂದು ಉಯ್ಯಾಲೆ ಕಟ್ಟಬೇಕು ಅಂತ ಹೇಳಿ ಆಟ ಆಡಬೇಕು ಅನ್ನೋ ಪ್ರಯತ್ನವನ್ನು ಮಾಡ್ತಾಯಿದ್ರು. ಒಂದು ದೊಡ್ಡ ಕಂಬವನ್ನು ಎತ್ತೋದಕ್ಕೆ ಅಂತ ಹೇಳಿ ಪ್ರಯತ್ನ ಪಡ್ತಾಯಿದ್ರು, ಯಾರಿಗೂ ಎತ್ತಕ್ಕಾಗ್ಲಿಲ್ಲ. ಆಗ ಅಲ್ಲೇ ಹೋಗ್ತಾ ಇದ್ದಂಥ ಒಬ್ಬ ವಿದೇಶಿ ನಾವಿಕ ಇವರು ಕಷ್ಟಪಡೋದನ್ನು ನೋಡಿಕೊಂಡು ಸಹಾಯಕ್ಕೆ ಅಂತ ಹೇಳಿ ಆಗಮಿಸ್ತಾರೆ. ಆ ನಾವಿಕರು ಸಹಾಯ ಮಾಡ್ತಾ ಇರಬೇಕಿದ್ರೆ ಆ ದಪ್ಪ ಮರದ ಕೊಂಬೆ ಸರಿಯಾಗಿ ಆ ವಿದೇಶಿ ನಾವಿಕರ ಹಣೆಗೆ ಬೀಳುತ್ತೆ. ವಿದೇಶಿ ನಾವಿಕರ ಹಣೆಯಲ್ಲಿ ರಕ್ತ ಸುರಿಯೋದಕ್ಕೆ ಪ್ರಾರಂಭ ಆಗುತ್ತೆ. ಅವ್ರು ಕೆಳಗಡೆ ಬಿದ್ದು ಮೂರ್ಛೆ ಹೋಗ್ತಾರೆ. ಜೊತೆಗಿದ್ದಂಥ ಸ್ನೇಹಿತರು ಎಲ್ಲರೂ ಕಕ್ಕಾಬಿಕ್ಕಿಯಾಗಿ ಓಡೋಗ್ತಾರೆ. ಏನಾಗ್ತಿದೆ ಅಂತ ಅವ್ರಿಗೆ ಗೊತ್ತಾಗ್ಲಿಲ್ಲ. ಆದರೆ ನರೇಂದ್ರ ಮಾತ್ರ ಎಲ್ಲೂ ಹೋಗಲಿಲ್ಲ, ಎದೆಗುನ್ಲಿಲ್ಲ, ಅವನಲ್ಲೇ ನಿಂತ್ಕೊಂಡ. ನಿಂತ್ಕೊಂಡು ತನ್ನ ಪಂಚೆ ಏನಿತ್ತು ಅದನ್ನು ಹರಿದ ಹರಿದು ಅಲ್ಲೇ ಪಕ್ಕದಲ್ಲಿ ಸ್ವಲ್ಪ ನೀರನ್ನು ತಗೊಂಡು ಅವನ ಮುಖದ ಮೇಲೆ ಸಿಂಪಡಿಸಿ ಸರಿಯಾಗಿ ಅದನ್ನು ಕಟ್ಟಿದ. ಅಲ್ಲೇ ಇದ್ದಂತಹ ಗಿಡಮೂಲಿಕೆಯನ್ನು ತಂದು ಅವನ ಹಣೆಗೆ ಹಚ್ಚಿದ. ಹಚ್ಚಿ ಅವನಿಗೆ ಬೇಕಾದಂತಹ ಪ್ರಥಮ ಚಿಕಿತ್ಸೆ ಎಲ್ಲವನ್ನ ಕೊಡಿಸಿ ನಂತರ ಅವರು ಗುಣಮುಖರಾದ ಮೇಲೆ ಅವ್ರನ್ನ ವಾಪಸ್ ಕಳಿಸ್ಕೊಟ್ಟ. ಅಂದರೆ ಎಂಥ ಸಂದಿಗ್ಧ ಪರಿಸ್ಥಿತಿ ಬಂದರೂ ಕೂಡ ಈ ನರೇಂದ್ರ ಹೆದರ್ಕೊಳ್ತಿರ್ಲಿಲ್ಲ, ಬೆನ್ನು ಹಾಕಿ ಓಡೋಗ್ತಾ ಇರಲಿಲ್ಲ, ಧೈರ್ಯವಾಗಿ ಅದನ್ನು ಎದುರಿಸ್ತಾ ಇದ್ದ.
ಹೀಗಿರ್ಬೇಕಿದ್ರೆ ಒಂದು ದಿವಸ ಅವರಪ್ಪ ತನ್ನ ಮಗನಿಗೆ ಕೇಳ್ತಾರೆ, ನರೇಂದ್ರ, ನೀನು ದೊಡ್ಡನಾಗಬೇಕು, ದೊಡ್ಡವನಾದ್ಮೇಲೆ ಏನಾಗಬೇಕು ಅಂತಿದೀಯಾ ಅಂತ. ಆಗೆಲ್ಲ ಬ್ರಿಟಿಷರ ಕಾಲ. ಬ್ರಿಟಿಷರು ಈ ಸಾರೋಟದ ಮೇಲೆ ಕುತ್ಕೊಂಡು ಓಡಾಡ್ತಾ ಇದ್ರು, ಅಥವಾ ತುಂಬ ಶ್ರೀಮಂತರು ಯಾರಿದ್ರು ಅವ್ರು ಮಾತ್ರ ಸಾರೋಟದ ಮೇಲೆ ಓಡಾಡುವಂತಹ ವ್ಯವಸ್ಥೆ ಆಗಿತ್ತು. ಬಡವರೆಲ್ಲ ಅದನ್ನು ನಿಂತ್ಕೊಂಡು ನೋಡಬೇಕಿತ್ತಷ್ಟೆ. ಈ ಹುಡುಗ ಯೋಚನೆ ಮಾಡಿ ಹೇಳ್ದ, ಅಪ್ಪ ನಾನು ಸಾರೋಟದ ಸಾರಥಿ ಆಗಬೇಕು ಅಂತಿದ್ದೀನಿ, ಸಾರೋಟ ಚಲಾವಣೆ ಮಾಡಬೇಕು ನಾನು, ಅದಕ್ಕೆ ನನಗೆ ತುಂಬ ಇಷ್ಟ ಇದೆ ಅಂತ ಹೇಳಿ. ಅವರಪ್ಪಂಗೆ ಸಿಕ್ಕಾಪಟ್ಟೆ ಸಿಟ್ಟು ಬಂತು. ಅವರಪ್ಪನಿಗೆ ಯಾವಾಗಲೂ ಒಂದಿತ್ತು, ನಂತರನೇ ಒಬ್ಬ ಶ್ರೇಷ್ಠ ವಕೀಲ ಆಗಬೇಕು ನನ್ನ ಮಗ ಅಂಥೇಳಿ. ಆದರೆ ಅವನು ಸಾರೋಟ ಓಡಿಸೋ ವ್ಯಕ್ತಿ ಆಗ್ತೀನಿ ಅಂತ ಹೇಳಿದಾಗ ಸರಿಯಾಗಿ ಅವನ ಕಪಾಳಕ್ಕೊಂದು ಹೊಡೆದ್ರು. ಈ ಹುಡುಗ ತುಂಬ ಬೇಜಾರಾಗಿ ಹತ್ಕೊಳ್ತಾ ಬಂದು ಅವರಮ್ಮಂಗೆ ಹೇಳ್ತಾನೆ, ಅಮ್ಮ ಹೀಗೆಲ್ಲ ಆಯಿತು ಘಟನೆ, ಅಪ್ಪ ನನಗೆ ಸರಿಯಾಗಿ ಹೊಡೆದ್ಬಿಟ್ರು, ಏನು ಮಾಡೋದು ಅಂತ. ಆಗ ಅವರಮ್ಮ ಹೇಳ್ತಾರೆ, ನೀನೇನಂದೆ, ಸಾರಥಿ ಆಗಬೇಕು ಅಂತಿದೆಯಲ್ಲ, ಬಾ ಅಂಥೇಳಿ ಅವ್ರ ತಾಯಿ ಅವನನ್ನು ದೇವ್ರ ಮನೆಯ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಆ ದೇವ್ರ ಮನೆಯ ಒಳಗಡೆ ಒಂದು ಮಹಾಭಾರತದ ಫೋಟೋ ಇರುತ್ತೆ. ಅದರಲ್ಲಿ ಶ್ರೀಕೃಷ್ಣ ಪರಮಾತ್ಮ ಸಾರಥಿಯಾಗಿ ಆ ಸಾರೋಟವನ್ನು ಓಡಿಸ್ತಾ ಇರ್ತಾನೆ. ತೋರಿಸಿ ಹೇಳ್ತಾರೆ, ನರೇಂದ್ರ ನೀನು ಸಾರಥಿ ಆಗ್ತೀಯ ಅಂತಂದರೆ ಆಗು ಮಗನೇ, ಬೇಡ ಅಂತ ಹೇಳಲ್ಲ, ಆದರೆ ಯಾವ ಥರದ ಸಾರಥಿ ಆಗಬೇಕು ಅಂತಂದರೆ ಅಗೋ ನೋಡು ಅಲ್ಲಿದ್ದಾನಲ್ಲ ಕೃಷ್ಣ, ಆ ಥರದ ಸಾರಥಿ ಆಗಬೇಕು ನೀನು ಅಂತೇಳಿ. ಅಂದರೆ ತನ್ನ ಮಕ್ಕಳಿಗೆ ತಂದೆ ತಾಯಂದಿರು ಕೊಡುವಂತಹ ಪ್ರೇರಣೆ ಎಂಥದ್ದು ಅಂಥೇಳಿ ನಾವು ಈ ಥರದ ಘಟನೆಗಳಿಂದ ತಿಳ್ಕೊಳ್ಬೇಕಾಗತ್ತೆ. Swami vivekananda ರು ಮುಂದೆ ಅನೇಕ ರೀತಿಯಾದಂತಹ ಸಾಧನೆಗಳನ್ನು ಮಾಡಿ ದಿಗ್ವಿಜಯವನ್ನು ಸಾಧಿಸಿ ಇಡೀ ಜಗತ್ತಿಗೆ ಭಾರತ ಏನು ಅನ್ನೋದನ್ನು ಪರಿಚಯಿಸುವ ಪ್ರಯತ್ನ ಎಲ್ಲವನ್ನ ಮಾಡಿದರೂ ಕೂಡ ಅದರಲ್ಲಿ ಮುಖ್ಯವಾದಂತಹ ಕಾರಣ ಅಥವಾ ಅದಕ್ಕೆಲ್ಲ ಮುಖ್ಯವಾದಂತಹ ಪ್ರೇರಣೆ ಯಾರಾದರೂ ಇದ್ದರೆ ಅದರಲ್ಲಿ ತಾಯಿ ಮೊದಲನೇ ಸ್ಥಾನದಲ್ಲಿ ನಿಂತಾರೆ ಅಂಥೇಳಿ ನಾವು ತಿಳ್ಕೊಳ್ಬೇಕಾಗುತ್ತೆ ಅಂತೇಳಿ. ಇದಾದ ನಂತರ ಒಂದು ದಿವಸ ಹಾಗೆಲ್ಲ ಈ ಜಾತಿ ಪದ್ಧತಿ ಅನ್ನೋದು ತುಂಬ ಇತ್ತು. ಮೇಲ್ಜಾತಿ, ಕೀಳ್ಜಾತಿ, ಅವರು ಇವರು ಅನ್ನುವಂಥದ್ದು. ಹೀಗೆಲ್ಲ ಇರಬೇಕಿದ್ರೆ ಇವ್ರ ಮನೆಯಲ್ಲಿ ದಾನ ಧರ್ಮ ಮಾಡಿದಂತಹ ಕುಟುಂಬ ಆತು. ಒಬ್ಬೊಬ್ಬರು ಬಂದು ಅವ್ರ ಮನೆಯಲ್ಲಿ ಗುಡುಗುಡಿ ಅಂತ ಹೇಳಿ ಇಟ್ಟಿರ್ತಿದ್ರು. ಗುಡುಗುಡಿ ಅಂತಂದರೆ ಹೊಗೆ ಸೊಪ್ಪನ್ನು ಹಾಕ್ಕೊಂಡು ಸೇದುವಂತಹ ಒಂದು ವಸ್ತು. ಬೇರೆ ಬೇರೆ ಜಾತಿಯವರಿಗೆ ಬೇರೆ ಬೇರೆಯ ಗುಡುಗುಡಿಗಳನ್ನು ಇಟ್ಟಿರ್ತಾಯಿದ್ರು. ಪ್ರತಿನಿತ್ಯ ಯಾರೋ ಒಬ್ಬರು ಬರ್ತಾಯಿದ್ರು, ಒಂದು ಗುಡುಗುಡಿಯನ್ನು ಸೇದ್ತಾ ಇದ್ರು, ಹೋಗ್ತಾಯಿದ್ರು. ಇನ್ನೊಬ್ರು ಯಾರೋ ಬರ್ತಾಯಿದ್ರು, ಮತ್ತೊಂದು ಗುಡುಗುಡಿಯನ್ನು ಸೇದ್ತಾ ಇದ್ರು, ಹೋಗ್ತಾಯಿದ್ರು. ಇದನ್ನೆಲ್ಲ ಗಮನಿಸ್ತಾ ಇದ್ದಂತಹ ನರೇಂದ್ರ ಅವರಪ್ಪನ ಕೇಳ್ತಾರೆ, ಅಪ್ಪ ಇದೇನಿದು, ಅವ್ರು ಯಾರೋ ಬರ್ತಾರೆ ಒಂದು ಗುಡುಗುಡಿ ಸೇದ್ತಾರೆ ಹೋಗ್ತಾರೆ, ಇನ್ನೊಬ್ರು ಯಾರೋ ಬರ್ತಾರೆ ಇನ್ನೊಂದು ಗುಡುಗುಡಿ ಸೇದ್ ಹೋಗ್ತಾರಲ್ಲ, ಯಾಕೆ ಹಿಂಗೆ, ಅವ್ರು ಸೇದಿದ್ದನ್ನು ಇನ್ನೊಬ್ರು ಯಾಕೆ ಸೇದಲ್ಲ, ಯಾಕೆ ಈ ಥರ ಎಲ್ಲ ವ್ಯವಸ್ಥೆ ಇದೆ ಅಂಥೇಳಿ ಕೇಳ್ತಾನೆ. ಆಗ ಅವರಪ್ಪ ಹೇಳ್ತಾರೆ, ಏನಿಲ್ಲ ಮಗು, ಅವರಲ್ಲಿ ಒಂದು ನಂಬಿಕೆ ಇದೆ. ಏನು ನಂಬಿಕೆ ಅಂತಂದರೆ, ಒಬ್ಬರು ಸೇದಿದ್ದನ್ನು ಇನ್ನೊಬ್ಬರು ಸೇದ್ಬಿಟ್ರೆ ಅವ್ರ ಜಾತಿ ಕೆಟ್ಟೋಗ್ಬಿಡುತ್ತೆ ಅಂಥೇಳಿ ಹಂಗಾಗಿ ಸೇದಲ್ಲಪ್ಪ ಅಂತ.
ಇವನಿಗೆ ಯೋಚನೆ ಮಾಡೋದಕ್ಕೆ ಒಂದು ವಿಷಯ ಸಿಕ್ತು. ಅವತ್ತೆಲ್ಲ ಕೂತ್ಕೊಂಡು ಯೋಚನೆ ಮಾಡ್ದ. ಸಂಜೆ ಊಟ ಎಲ್ಲ ಆಯಿತು, ರಾತ್ರಿ ಮಲ್ಕೊಂಡ್ರು. ಮಲ್ಕೊಂಡ ನಂತರ ಈ ಹುಡುಗ ಒಬ್ಬನೇ ಮೇಲ್ಗಡೆಯಿಂದ ಕೆಳಗಡೆ ಬರ್ತಾನೆ. ಬಂದು ಅಲ್ಲಿಟ್ಟಿದ್ದಂತಹ ಎಂಟತ್ತು ಬೇರೆ ಬೇರೆ ಜಾತಿಯವರಿಗೋಸ್ಕರ ಇಟ್ಟಿದ್ದಂತಹ ಗುಡುಗುಡಿಗಳನ್ನು ತಗೊಳ್ತಾನೆ. ಒಂದೊಂದನ್ನೇ ಇವನೇ ಸೇದೋದಕ್ಕೆ ಪ್ರಾರಂಭ ಮಾಡ್ತಾನೆ. ಸ್ವಲ್ಪ ಸಮಯದ ನಂತರ ಇವರಪ್ಪ ವಿಶ್ವನಾಥ ದತ್ತರು ಕೆಳಗಡೆ ಬರ್ತಾನೆ. ಈ ಹುಡುಗ ಎಲ್ಲಿ ಹೋದ ಅಂತೇಳಿ ನೋಡೋದಕ್ಕೆ ಅಂತೇಳಿ. ಈ ಹುಡುಗ ಆ ಗುಡುಗುಡಿಗಳನ್ನು ತಗೊಂಡು ಸೇದ್ತಾ ಇದ್ದ. ಅದನ್ನ ನೋಡಿ ಸಿಕ್ಕಾಪಟ್ಟೆ ಸಿಟ್ಟು ಬಂದಂತಹ ವಿಶ್ವನಾಥ ದತ್ತರು ಸರಿಯಾಗಿ ಒಂದು ಕಪಾಳಕ್ಕೆ ಹೊಡಿತಾರೆ. ಕಪಾಳಕ್ಕೆ ಹೊಡೆದಂತಹ ವಿಶ್ವನಾಥ ದತ್ತರು ಮುಂದೇನು ಮಾಡಿದ್ರು, ನರೇಂದ್ರನಿಗೆ ಮುಂದೇನಾಯಿತು, ಈ ಎಲ್ಲ ವಿಚಾರಗಳನ್ನು ಮುಂದಿನ ಭಾಗದಲ್ಲಿ ತಿಳ್ಕೊಳ್ಳೋಣ. ನಮಸ್ಕಾರ.